ಬಟ್ಟೆ ಹತ್ತಿ ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ್ದಾರೆ ವೈದ್ಯರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಟ್ಟೆ ಮತ್ತು ಹತ್ತಿಯನ್ನ ಹೊಟ್ಟೆಯಲ್ಲೇ ಬಿಟ್ಟು ವೈದ್ಯರು ಸ್ಟಿಚ್ ಹಾಕಿದ್ದಾರೆ. ಚಿಕ್ಕೋಡಿಯ ತಾಯಿ ಮಕ್ಕಳ ಆಸ್ಪತ್ರೆ ವೈದ್ಯರು ಎಡವಟ್ ಮಾಡಿದ್ದಾರೆ. ಮುಗುಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೇರ ಕಂಗಾಲಾಗಿದ್ದಾರೆ. ಹೆರಿಗೆ ಮುಗಿಸಿಕೊಂಡು ಮನೆಗೆ ತೆರಳಿದ್ದಂತಹ ಶ್ರುತಿ ಬಡಿಗೇರ ಇನ್ನು ಕೆಲ ದಿನಗಳ ಬಳಿಕ ಬಾಣಂತಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ಬಳಿಕ ಹುಕ್ಕೇರಿಯ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ತಪಾಸಣೆಯನ್ನ ಮಾಡಲಾಗಿದೆ. ಇನ್ನು ತಪಾಸಣೆ ವೇಳೆ ಹೊಟ್ಟೆಯಲ್ಲಿ ಬಟ್ಟೆ ಹಾಗೂ ಹತ್ತಿ ಕಂಡು ಬಂದಿದೆ. ಹೊಟ್ಟೆ ಒಳಗಿದ್ದ ಬಟ್ಟೆ ಬಟ್ಟೆ ಮತ್ತು ಹತ್ತಿಯನ್ನ ಹೊರತೆಗೆದು ವೈದ್ಯರು, ಚಿಕ್ಕೋಡಿ ಗ್ರಾಮದ ವೈದ್ಯರೇನಿದ್ದಾರೆ, ಆಸ್ಪತ್ರೆಯ ವೈದ್ಯರು ವೈ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಈ ಎಡವಟ್ಟು ವಿರುದ್ಧ ಈಗ ಬಹಳಷ್ಟು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಹೊಟ್ಟೆ ಒಳಗೆ ಕಂಡು ಬಂದಂತಹ ಹತ್ತಿಯನ್ನ ಆಚೆ ತೆಗೆದಿದ್ದಾರೆ. ಹೊಟ್ಟೆಯಲ್ಲೇ ಹತ್ತಿ ಮತ್ತು ಬಟ್ಟೆಯನ್ನ ಬಿಟ್ಟು ವೈದ್ಯರು ಸ್ಟಿಚ್ ಮಾಡಿದ್ರು. ಚಿಕ್ಕೋಡಿಯ ತಾಯಿ ಮಕ್ಕಳ ಆಸ್ಪತ್ರೆ ವೈದ್ಯರು ಎಡವಟ್ಟನ್ನ ಮಾಡಿದ್ರು. ಮುಗುಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೇರ ಕಂಗಾಲಾಗಿರುವಂತದ್ದು. ಹೆರಿಗೆ ಮುಗಿಸಿಕೊಂಡು ಮನೆಗೆ ವಾಪಸ್ ಬಂದಿರ್ತಾರೆ ಶ್ರುತಿ ಅವರು. ಅದಾಗಿ ಕೆಲ ದಿನಗಳ ಬಳಿಕ ಅವರಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಆ ತದನಂತರ ಹುಕ್ಕೇರಿಯ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ತಪಾಸಣೆಯನ್ನ ಕೂಡ ಮಾಡಲಾಗುತ್ತೆ. ತಪಾಸಣೆ ವೇಳೆ ಹೊಟ್ಟೆಯಲ್ಲಿ ಬಟ್ಟೆ ಹಾಗೂ ಹತ್ತಿ ಕಂಡು ಬಂದಿದೆ. ಹೊಟ್ಟೆ ಒಳಗಿದ್ದ ಬಟ್ಟೆ ಮತ್ತು ಹತ್ತಿಯನ್ನ ವೈದ್ಯರು ಹೊರತೆಗೆದಿರುವಂತದ್ದು. ಚಿಕ್ಕೋಡಿ ವೈದ್ಯರ ಎಡವಟ್ಟು ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಹೆರಿಗೆಗೆ ಅಂತ ದಾಖಲಾಗಿದ್ದ ಮಹಿಳೆಯ ಹೊಟ್ಟೆ ಒಳಗೆ ವೈದ್ಯರು ಬಟ್ಟೆ ಮತ್ತು ಹತ್ತಿ ಉಂಡೆಯನ್ನ ಬಿಟ್ಟು ಹೊಲಿಗೆ ಹಾಕಿರುವಂತ ಘಟನೆ ಕೂಡ ನಡೆದಿರುವಂತದ್ದು. ಈಗ ಆ ವೈದ್ಯರ ಎಡವಟ್ಟು ಬಯಲಾಗಿದೆ. ಅಂದ್ರೆ ಎಷ್ಟು ನಿರ್ಲಕ್ಷ್ಯದಿಂದ ಅವರು ಆ ಆಪರೇಷನ್ ಅನ್ನ ಮಾಡಿರ್ಬೋದು ಆ ಸಂದರ್ಭದಲ್ಲಿ. ಬಟ್ಟೆ ಮತ್ತು ಹತ್ತಿ ಎರಡನ್ನ ಒಳಗಡೆನೆ ಬಿಟ್ಟು ಆ ಅವರು ಸ್ಟಿಚ್ ಹಾಕಿದ್ದಾರೆ ಅಂತ ಅಂದ್ರೆ ಎಷ್ಟು ಆ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ವೈದ್ಯರಲ್ಲಿದೆ. ಎಲ್ಲಿ ಎಲ್ಲಿರುತ್ತೆ ಅವರ ಜ್ಞಾನ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಆಕೆಗೆ ಏನಾದ್ರೂ ಆಗಿದ್ರೆ ಯಾರ್ ಜವಾಬ್ದಾರಿ? ವೈದ್ಯರು ತುಂಬಾ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವರು, ಎಷ್ಟು ಗಮನದಲ್ಲಿಟ್ಕೊಂಡು ಅವರು ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅಂತಹದ್ರಲ್ಲಿ ಇವರು ಈ ರೀತಿಯಾಗಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಈಗ ಆ ಎಡವಟ್ಟು ಬಯಲಾಗಿರುವಂತದ್ದು. ಜೊತೆಗೆ ಈಗ ಹೊಟ್ಟೆಯಲ್ಲಿದ್ದಂತಹ ಬಟ್ಟೆ ಮತ್ತೆ ಅದು ಹತ್ತಿ ಉಂಡೆ ಏನಿತ್ತು ಅದನ್ನ ಈಗ ಆಚೆ ತೆಗೆಯುವಲ್ಲಿ ಯಶಸ್ವಿ ಆಗಿರುವಂತದ್ದು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಆಕೆ ಶ್ರುತಿ ಹೆರಿಗೆಗೆ ಅಂತ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆದಂತಹ ಸಂದರ್ಭದಲ್ಲಿ ಆ ಏನು ಹೆರಿಗೆ ಆದ್ಮೇಲೆ ಹೊಲಿಗೆ ಹಾಕುವಾಗ ಹೊಟ್ಟೆ ಒಳಗೆ ಹತ್ತಿ ಮತ್ತು ಬಟ್ಟೆಯನ್ನ ಬಿಟ್ಬಿಟ್ಟಿರ್ತಾರೆ. ಅದಾದ್ಮೇಲೆ ಕೆಲ ದಿನಗಳಾಗಿ ಅವ್ರಿಗೆ ಹೊಟ್ಟೆ ನೋವು ಬಂದಾಗ್ಲೇ ಗೊತ್ತಾಗಿರೋದು ಈ ರೀತಿ ಆಗಿದೆ ಅಂತ, ಅಲ್ಲಿವರೆಗೂ ಗೊತ್ತಿರೋದಿಲ್ಲ. ಅದಾದ್ಮೇಲೆ ಆಸ್ಪತ್ರೆಗೆ ಅವರು ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದ್ಮೇಲೆ ಮತ್ತೆ ಅಲ್ಲಿ ಅವರ ಹೊಟ್ಟೆಲಿದ್ದಂತಹ ಬಟ್ಟೆ ಮತ್ತು ಹತ್ತಿಯನ್ನ ಹೊರ ತೆಗೆದಿದ್ದಾರೆ ವೈದ್ಯರು. ಅವರ ಎಡವಟ್ಟು ವಿರುದ್ಧ ಈಗ ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವ್ರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವ್ರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ವೈದ್ಯರ ಎಡವಟ್ಟು ಬಯಲಾಗಿದೆ. ಹೊಟ್ಟೆ ಒಳಗಡೆನೆ ಬಟ್ಟೆ ಮತ್ತು ಹತ್ತಿಯನ್ನ ಬಿಟ್ಟು ಸ್ಟಿಚ್ ಮಾಡಿದ್ದಾರೆ ಅಂತ ಅಂದ್ರೆ ಎಷ್ಟು ಮಟ್ಟಿಗೆ ಜವಾಬ್ದಾರಿಯಾಗಿ ಅವರು ಆಪರೇಷನ್ ಮಾಡಿದ್ದಾರೆ ಅಂತ, ಈ ಎಡವಟ್ಟು ಹೇಗ್ ಬಯಲಾಯ್ತು?
ರಚನಾ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರು ಬಾಣಂತಿ ಹೊಟ್ಟೆಯ ಕೆಳಭಾಗದಲ್ಲಿ ಬಟ್ಟೆ ಹಾಗೂ ಹತ್ತಿ ಉಂಡೆಗಳನ್ನು ಬಿಟ್ಟು ಹೊಲಿಗೆ ಹಾಕಿ ಎಡವಟ್ಟು ಮಾಡಿಕೊಂಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ವೈದ್ಯರು ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ಹೊಟ್ಟೆಯಲ್ಲಿ ಬಿಟ್ಟು ಹೊಲಿಗೆ ಹಾಕಿದ್ದಾರೆ ಎಂದು ಬಾಣಂತಿಯ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಮುಗುಳಿ ಗ್ರಾಮದ ಶ್ರುತಿ ರಾಜು ಬಡಿಗೇರ್ ಹೆರಿಗೆಗೆಂದು ಇಲ್ಲಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಫೆಬ್ರವರಿ ಏಳರಂದು ದಾಖಲಾಗಿದ್ದರು. ವೈದ್ಯರು ನಾರ್ಮಲ್ ಹೆರಿಗೆ ಮಾಡಿಸಿ ರಕ್ತಸ್ರಾವ ತಡೆಗಟ್ಟಲು ಬಾಣಂತಿಯ ಹೊಟ್ಟೆಯಲ್ಲಿ ಹತ್ತಿ ಉಂಡೆ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿದ್ದರು. ಆದರೆ ಎರಡು ದಿನಗಳ ಬಳಿಕ ಅದನ್ನು ತೆಗೆಯುವುದನ್ನು ಮರೆತ ವೈದ್ಯರು ಬಾಣಂತಿಯನ್ನು ಹಾಗೆ ಮನೆಗೆ ಕಳಿಸಿ ಬಿಟ್ಟಿದ್ದಾರೆ ಎಂದು ಬಾಣಂತಿಯ ಶ್ರುತಿ ಅವರ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆಸ್ಪತ್ರೆಯಿಂದ ಬಂದ ಕೆಲ ದಿನಗಳ ಬಳಿಕ ನನ್ನ ಹೊಟ್ಟೆಯಲ್ಲಿ ತೀವ್ರ ನೋವು ತೊಡ ಕಾಡತೊಡಗಿತ್ತು. ಹುಕ್ಕೇರಿ ಆಸ್ಪತ್ರೆಯ ಆಸ್ಪತ್ರೆಗೆ ಕರೆದೊಯ್ದು ತಪಾಸಣೆ ಮಾಡಿಸಿದ ಬಳಿಕ ಹೊಟ್ಟೆಯೊಳಗಿದ್ದ ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ತೆಗೆಯಲಾಯಿತು ಎಂದು ಬಾಣಂತಿ ಶ್ರುತಿ ಪ್ರಕಿ ಪ್ರತಿ ಪ್ರತಿಕ್ರಿಯೆ ನೀಡಿದಾಳೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ವೈದ್ಯರು ಏನಾದ್ರು ಹೇಳಿದ್ರ? ಆಸ್ಪತ್ರೆಯಿಂದ ಏನಾದ್ರು ತಪ್ಪೊಪ್ಪಿಗೆ?
ಆ ಎಸ್ ರಚನಾ, ವೈದ್ಯರ ಜನ ಮಾತಾಡಿಸಿದಾಗ ವೈದ್ಯಾಧಿಕಾರಿಗಳು ಸ್ಪಷ್ಟನೆ ನೀಡ್ತಾರೆ. ಈ ಬಗ್ಗೆ ಚಿಕ್ಕೋಡಿ ವೈದ್ಯಾಧಿಕಾರಿ ವೈದ್ಯಾಧಿಕಾರಿ ಸುಕುಮಾರ ಬಾಗಿ ನಮ್ಮ ದೂರವಾಣಿ ಮೂಲಕ ಪ್ರತಿಕ್ರಿಯಿಸಿ ಏಳು ಫೆಬ್ರವರಿ ಏಳರಂದು ಮಹಿಳೆ ನಮ್ಮ ಆಸ್ಪತ್ರೆಯಲ್ಲಿ ನಾರ್ಮಲ್ ಹೆರಿಗೆಯಾಗಿದೆ. ಹೆರಿಗೆ ಹಾಗೂ ವೈದ್ಯಕೀಯ ಚಿಕಿತ್ಸೆ ನಂತರ ವೈದ್ಯರು ನಿರ್ಲಕ್ಷ್ಯ ತೋರಿದಾರೆಂದು ಮಹಿಳೆಯ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಈ ಕುರಿತು ಈಗಾಗಲೇ ಹುಕ್ಕೇರಿ ಟಿ ಎಚ್ ಅವರ ಜೊತೆ ಸಮಾಲೋಚನೆ ಮಾಡಲಾಗಿದೆ. ನಮ್ಮ ವೈದ್ಯರಿಗೂ ಕೂಡ ಏನಾಗಿದೆ ಎಂಬುದು ಕುರಿತು ವರದಿ ಕೊಡುವಂತೆ ಹೇಳಿದ್ದೇನೆ. ನಮ್ಮ ಹಿರಿಯ ಅಧಿಕಾರಿಗಳು ಸಹ ನನ್ನನ್ನು ಸಂಪರ್ಕಿಸಿದ್ದಾರೆ. ಇಲ್ಲಿ ವೈದ್ಯರಿಂದ ಲೋಪದೋಷ ಕಂಡು ಬಂದರೆ ನಾನು ಹಿರಿಯ ಅಧಿಕಾರಿಗಳಿಗೆ ಈ ಬಗ್ಗೆ ವರದಿ ಸಲ್ಲಿಸುತ್ತೇನೆ ಎಂದು ನಮಗೆ ಹೇಳಿಕೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಚಿಕ್ಕೋಡಿಯಲ್ಲಿ ಆಗಿರುವಂತಹ ಎಡವಟ್ಟು, ವೈದ್ಯರ ಎಡವಟ್ಟು, ಹೊಟ್ಟೆ ಒಳಗಡೆ ಬಟ್ಟೆ ಮತ್ತು ಹತ್ತಿ ಉಂಡೆಯನ್ನ ಬಿಟ್ಟು ಸ್ಟಿಚ್ ಮಾಡಿರುವಂತದ್ದು. ಸದ್ಯಕ್ಕೆ ಯಾವುದೇ ತೊಂದರೆಗಳಾಗಿಲ್ಲ, ಅದನ್ನ ಮತ್ತೆ ಈಗ ಹೊರ ತೆಗೆದಿದ್ದಾರೆ. ಆದ್ರೆ ವೈದ್ಯರ ಎಡವಟ್ಟಿಗ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸ್ಥಳೀಯರೆಲ್ಲರೂ ಕೂಡ ಅವರ ವಿರುದ್ಧ ಒಂದು ರೀತಿಯಾಗಿ ಕಿಡಿ ಕಾರ್ತಾ ಇದ್ದಾರೆ, ಇಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡಿದ್ದಾರೆ ವೈದ್ಯರೆಲ್ಲರೂ ಅಂತ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಸಲಾಮ್ ಸರ್ ಸರ್ ಈಗ ತೆಗ್ದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ.
ಶ್ರುತಿ. ಏನಾಗೈತೆ ಘಟನೆ ಇದ?
ಏನೋ ಚಿಕ್ಕೋಡಿಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟು ಬಯಲಾಗಿದೆ. ವೈದ್ಯರ ವಿರುದ್ಧ ಈಗ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆರಿಗೆ ಮುಗಿಸಿಕೊಂಡು ಮನೆಗೆ ತೆರಳಿದ್ದ ಮುಗುಳಿ ಗ್ರಾಮದ ಶ್ರುತಿ ರಾಜು ಬಡಿಗೇರ ಮಹಿಳೆಗೆ ಕೆಲ ದಿನಗಳ ಬಳಿಕ ಹೊಟ್ಟೆ ನೋವು ಕಾಡತೊಡಗಿದೆ. ಬಳಿಕ ಹುಕ್ಕೇರಿಯ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ತಪಾಸಣೆ ನಡೆಸಲಾಗಿದ್ದು, ತಪಾಸಣೆ ವೇಳೆ ಹೊಟ್ಟೆಯಲ್ಲಿ ಬಟ್ಟೆ ಹಾಗೂ ಹತ್ತಿ ಕಂಡು ಬಂದಿದ್ದು ವೈದ್ಯರೇ ಶಾಕ್ ಆಗಿದ್ರು. ಆ ತದನಂತರ ಆ ಹೊಟ್ಟೆಯಿಂದ ಬಟ್ಟೆ ಮತ್ತೆ ಹತ್ತಿಯನ್ನ ಹೊರತೆಗೆದಿದ್ದಾರೆ. ಈಗ ಚಿಕ್ಕೋಡಿ ತಾಲೂಕು ಆಸ್ಪತ್ರೆ ವೈದ್ಯರ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇವರು ಯಾವ ರೀತಿಯಾಗಿ ಆ ಸಂದರ್ಭದಲ್ಲಿ ಆಪರೇಷನ್ ಮಾಡಿದ್ದಾರೆ, ಅಷ್ಟು ಬೇಜವಾಬ್ದಾರಿತನದಿಂದ ಹೇಗೆ ಇವರು ಬಟ್ಟೆ ಮತ್ತೆ ಹತ್ತಿಯನ್ನ ಹೊಟ್ಟೆಯಲ್ಲೇ ಬಿಟ್ಟು ಸ್ಟಿಚ್ ಹಾಕಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ವೈದ್ಯರು ಉತ್ತರಿಸಬೇಕು ಅಂತ ಸ್ಥಳೀಯರು ಈಗ ಒತ್ತಾಯಿಸುತ್ತಿದ್ದಾರೆ.
ಏನಾಗೈತೆ ಘಟನೆ ಇದ?
ದವಾಖಾನಿದಾಗ ರೀ ಇದನ್ನ ಅರ್ವಿ ಹಾಕಿ ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿಮ್ಗೆ?
ನಾ ಇದನ್ನ ಡಿಲೆವರಿ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಯಾವ ದವಾಖಾನೆ?
ಈ ಬಾಂತಿ ಕೊಡಿಯತ್ತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆಗೆ ಇಟ್ಲಾರಿ ಅದು.
ಹ್ಞೂ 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 ಅಲ್ಲಿ ಇದು ಘಟನೆ ಯಾವಾಗ ಆಗೈತಪ್ಪ ಇದು?
ಹಾಂ, ಅಲ್ಲಿ. ಏಳು ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, ಏಳು ತಾರೀಕಿನಿಂದ ಒಟ್ಟು ಹಾಗೆ ತ್ರಾ
ಹಂಗೆ.
ಹಂಗ ಐತ್ರಿ ಸರ್. ಹೊಟ್ಟೆ ಇದ್ರೊಳಗನ ಕಾಲ್ಮಾಡಿ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸ ಆಗ್ತಾಯ್ತೇನು ತುಂಬ?
ಹಾಂ, ತ್ರಾಸ ಆಗ್ತಿತ್ತಲ್ಲ ರೀ, ಉಂಡಾಕ ಬರ್ತಿ.
ಥಂಡಿ ಜ್ವರ ಹೆಂಗ್ರಿ ಸರ್? ಥಂಡಿ
ಏನಾಗೈತೆ ಘಟನೆ ಇದ?
ದವಾಖಾನಿದಾಗ ರೀ ಇದನ್ನ ಅರ್ವಿ ಹಾಕಿ ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿಮ್ಗೆ?
ನಾ ಇದನ್ನ ಡಿಲೆವರಿ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಯಾವ ದವಾಖಾನೆ?
ಈ ಬಾಂತಿ ಕೊಡಿಯತ್ತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆಗೆ ಇಟ್ಲಾರಿ ಅದು.
ಹ್ಞೂ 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 ಅಲ್ಲಿ ಇದು ಘಟನೆ ಯಾವಾಗ ಆಗೈತಪ್ಪ ಇದು?
ಹಾಂ, ಅಲ್ಲಿ. ಏಳು ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, ಏಳು ತಾರೀಕಿನಿಂದ ಒಟ್ಟು ಹಾಗೆ ತ್ರಾ
ಹಂಗೆ.
ಹಂಗ ಐತ್ರಿ ಸರ್. ಹೊಟ್ಟೆ ಇದ್ರೊಳಗನ ಕಾಲ್ಮಾಡಿ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸ ಆಗ್ತಾಯ್ತೇನು ತುಂಬ?
ಹಾಂ, ತ್ರಾಸ ಆಗ್ತಿತ್ತಲ್ಲ ರೀ, ಉಂಡಾಕ ಬರ್ತಿ.
ಥಂಡಿ ಜ್ವರ ಹೆಂಗ್ರಿ ಸರ್? ಥಂಡಿ.
ಈಗ ರೀ ಸರಿ ಆದ್ರಿ ಮನ್ಯಾಗ ಅವ್ರ ಎರಡು ಮೂರು ದಿವಸ ಆತ್ರಿ, ಅವ್ರು ಒಟ್ಟ ಇದಾಗಿಲ್ರಿ, ಹೇಳಿಲ್ರಿ ಅವ್ರು ಯಾರು. ಇವ್ರ ಬಂದದ್ದನ್ನು ನನಗೂ ಹೇಳಿಲ್ರಿ, ಡೆಲಿವರಿ ಮಾಡ್ಕೊಂಡ್ ಬಂದದ್ದನ್ನು ಹೇಳಿಲ್ರಿ ಸರ್, ಹೇಳಿಲ್ರಿ.
ಹ್ಞೂ
ಆಮ್ಯಾಲ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನ್ರಿ. ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಅಲ್ಲಿ ಮ್ಯಾಲ ಹತ್ತಿ ಆಪ್ರೇಷನ್ ಪೇಷಂಟ್ ತೆಲಿ ಹೊಂಟೇನ್ರಿ ನಾ.
ಹ್ಞೂ
ಹಿಂದಾಡ್ಸಿ ಇವ್ರ ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ ರೀ ಪೇಷಂಟ್ ಕರ್ಕೊಂಬಂದಾರ್ರಿ.
ಹ್ಞೂ
ಪೇಷಂಟ್ ಕರ್ಕೊಂಬರಂತ್ಲೆ ಆಮ್ಯಾಲ ನಾ ಅಲ್ಲಿ ಮ್ಯಾಲ ಹತ್ತಿ ಹೊಂಟೀನ್ರಿ ಅನ್ಕ ಅಂದ್ರೆ ಅವ್ರು ಓನೇನಾರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಡ್ ಬಂದಿರ್ಲ, ಅವ್ರು ಇದ್ದಾರ ಕರ್ದ್ರಿ.
ಹ್ಞೂ ಹ್ಞೂ
ನಾನು ಕರ್ದ ಕೇಶಿಂದ ಇಲ್ರಿ ಹಿಂಗ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡೆಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ ಒಂದ್ ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರ್ದ್ರಿ ಅವ್ರು.
ಹ್ಞೂ ಹ್ಞೂ
ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತಿ ಅಂತೇಳಿ ನಾ ಹಿಂಗೆ ತಿಳಿದಿನ್ರಿ, ಸ್ಟಿಚ್ ಇದಾಗೈತಿ ಅಂತೇಳಿ ಸಿಸರ್ ಆಗೈತಿ ಅಂತ ತಿಳಿದಿನ್ರಿ ನಾ. ಆಮೇಲೆ ಏನು ಮಾಡೀನ್ರಿ, ನೋಡೋಣ ನಡಿವಾ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟರ್ ಅದಾರ ಕೇಳ್ತಾರ ಸರ್ ಅದಾರ ಕೇಳ್ತಾರ ಅಂದ್ ಒಳಗೆ ಹೋದಿನ್ರಿ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಗ್ ನೋಡೋಣ್ರಿ ಅಂತೇಳಿ ಅಂದ್ ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡ್ ಕೇಶಿಂದ ಒಟ್ಟ ಹಿಂಗೆ ಮ್ಯಾಲ ಏನು ಮಲ್ಕೊಂಡ್ ಹೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ರಿ ಆಕಿಗೆ. ಮೂರ್ ನಾಲ್ಕು ಈ ಏಳನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗ ಐತ್ರ ಅದ್ರೊಳಗ್ರಿ.
ಹ್ಞೂ ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗ ಐತ್ರ ಅದ ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಹ್ಞೂ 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 ಅಂದ್ರೆ ಆಪ್ರೇಷನ್ ಮಾಡಿ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಹ್ಞೂ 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 ಅಂದರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ರಿ, ಇವ್ರ ಹೇಳಿದಾರ ಯಾವ ಹಾಸ್ಪಿಟಲ್ ಅದ ಸರ್ಕಾರಿ ಹಾಸ್ಪಿಟಲ್ ಅದ ಮತ್ತೇನ ಹಾ ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು.
ಯಾವ ಹ್ಞೂ ಹ್ಞೂ
ಏಳನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂ ಇನ್ನೂವರೆಗೆ ಅದು ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ, ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ ಏನು ಗಟ್ಟಿ ಹತ್ತೈತಿ ಆಂಬಲ ಅಂತೇಳಿ ಅನ್ಕೇಸಿ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ
ಅನ್ಕ ಅಂದ್ರೆ ನಮ್ಮ ಸರ್ ಬಂದ್ರಿ ಇವ್ರು.
ಹ್ಞೂ
ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತನ್ಕಪ್ಪ ಅಂತೇಳಿ ಸರ್ ಇದು ಮಾಡ್ರಿ.
ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾರಿಗಳ ಚಾಲು ಮಾಡಿದಾರ.
ಹ್ಞೂ ಹ್ಞೂ ಓಕೆ ಓಕೆ ಯಾವ್ದಾರ ಹೆಣ್ಮಗ್ಳವ್ರು ರೀ?
ಹಾಂ ರೀ, ಸಿರ್ಗಾಂವ್ದಾರ್ರಿ ಅವ್ರು, ಸಿರ್ಗಾಂವ್ಗೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಗೆ ಬಂದಾರ.
ಯಾವ್ದಾರ ರೀ? ಹ್ಞೂ ಯಾವ ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು. ಹಾಂ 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 ಹಾಂ.
ಹ್ಞೂ ರೀ, ಹುಕ್ಕೇರಿ ತಾಲೂಕು ರೀ.
ಓಕೆ, ತಮ್ಮ ಹೆಸರು ರೀ?
ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು?
ಹ್ಞೂ ರೀ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.